ಅಕ್ಸೆಪ್ಟೆನ್ಸ್. ಯಾಕೆ ನೀವು ನಿಮ್ಮನ್ನು ಆಕ್ಸೆಪ್ಟ್ನ ಮಾಡ್ಕೋಬೇಕು? ಮೊದಲನೇದಾಗಿ ನೀವು ಮಿಸ್ಟೇಕ್ನ ಮಾಡಿರ್ತೀರ, ನಿಮ್ಮಲ್ಲಿ ತುಂಬ ಫ್ಲಾಸ್ ಇರುತ್ತೆ, ಮಿಸ್ಟೇಕ್ಸ್ ಇರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ನೀವು ಜಡ್ಜ್ನ ಮಾಡಬಾರ್ದು. You just accept yourself as you are. ಯಾಕೆ ಅಂತ ಹೇಳ್ತೀನಿ. So when you accept yourself, okay, ನನ್ನಲ್ಲಿ ಮಿಸ್ಟೇಕ್ ಆಗಿದೆ, I just forgive myself. ನನ್ನ ಕೆಲವೊಂದು ಫ್ಲಾಸ್ಗಳಿರ್ಬೋದು, ಅದನ್ನು ಕೂಡ ನಾನು ಕ್ಷಮಿಸ್ತೇನೆ. ಈ ರೀತಿಯ ಯಾವುದೇ ಮಿಸ್ಟೇಕ್ಗಳಿರ್ಬೋದು ಅಥವಾ ಫ್ಲಾಸ್ಗಳಿರ್ಬೋದು, ನೀವು ಯಾವುದನ್ನು ಜಡ್ಜ್ ಮಾಡದೆ ನಿಮ್ಮನ್ನು ನೀವು ಸ್ವೀಕರಿಸಬೇಕು ಮೊದಲನೇದಾಗಿ. So you are not mean to be perfect in everything. ಅರ್ಥ ಆಗ್ತಿದೆಯಲ್ಲ? ಸೊ ಕೆಲವೊಂದು ಮಿಸ್ಟೇಕ್ನ ಮಾಡಿದ್ರಿ, that is fine, that is okay. So when you accept yourself, ಏನೇ ಮಿಸ್ಟೇಕ್ಸ್ ಆಗಿದ್ರು ಕೂಡ, ಏನೇ ಫ್ಲಾಸ್ಗಳಾಗಿದ್ರು ಕೂಡ, it doesn't mean to be perfect all the time. Your imperfection make you unique. Okay, mistakes ಆಗಿದೆ, ಅದನ್ನು ನಾನು ಸರಿ ಮಾಡ್ಕೊತೇನೆ, ನನ್ನ ಈ ಒಂದು ಜರ್ನಿನ ನಾನು ಕಂಟಿನ್ಯೂನ ಮಾಡ್ತೇನೆ. ಆ ರೀತಿಯಾಗಿ ನೀವು ಈ ಒಂದು ಜರ್ನಿನ ಕಂಟಿನ್ಯೂನ ಮಾಡಬೇಕು.